Kannada medium twenty four into seven ಮಾತುಕತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಹೊನ್ನಾಳಿ ಚಂದ್ರಶೇಖರ್. ನನ್ನ ಜೊತೆಗಿದ್ದಾರೆ shivamogga ಲೋಕಸಭಾ ಕ್ಷೇತ್ರದ ಸಂಸದರ ಬಿ ವೈ ರಾಘವೇಂದ್ರ ಅವರು. shivamogga ಜಿಲ್ಲೆಯಲ್ಲಿ ಹೆದ್ದಾರಿ ಆಗಿರ್ಬೋದು, ಪ್ರವಾಸೋದ್ಯಮ ಆಗಿರ್ಬೋದು, ಹಲವು ಅಭಿವೃದ್ಧಿ ಕಾರ್ಯಗಳಾಗಿದ್ದಾವೆ. ಆದರೆ shivamogga ಭಾಳ ಪ್ರಮುಖವಾಗಿ ಎಜುಕೇಷನ್ ಹಬ್ ಅಂತಲೂ ಗುರುತಿಸ್ಕೊಂಡಿದೆ. ಮತ್ತು ಆರೋಗ್ಯಕ್ಕೆ ಸಂಬಂಧಪಟ್ಟಂತೆಯೂ ಸಹ ಭಾಳ ಪ್ರಮುಖ ಕೇಂದ್ರವಾಗಿ shivamogga ನಗರ, shivamogga ಜಿಲ್ಲೆ ಡೆವಲಪ್ ಆಗ್ತಾ ಇದೆ. ಈ ನಿಟ್ಟಿನಲ್ಲಿ ಆಗಿರ್ತಕ್ಕಂಥ ಕೆಲಸಗಳ ಬಗ್ಗೆ ರಾಘವೇಂದ್ರ ಜೊತೆ ಚರ್ಚೆ ಮಾಡೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ನಮಸ್ಕಾರ. ನೀವು ಪ್ರೇರಣಾ ಟ್ರಸ್ಟ್ನ ನಿರ್ದೇಶಕರು ಸಹ ಹೌದು. ಎಜುಕೇಷನ್ ಅನ್ನೋದು ನಿಮಗೇನು ಹೊಸ ಕ್ಷೇತ್ರ ಅಲ್ಲ. ಆದರೆ ಆಡಳಿತಾತ್ಮಕವಾಗಿ ಶಿಕ್ಷಣ ಕ್ಷೇತ್ರದಲ್ಲಿ ಕೆಲಸ ಮಾಡಬೇಕು ಅಂತ ಬಂದಾಗ ನೀವು ಯಾವ ಲ್ಯಾಂಡ್ ಮಾರ್ಕನ್ನು ನಿಮ್ಮ ಅವಧಿಯಲ್ಲಿ ಗುರುತಿಸ್ತೀರಿ?
ಒಂದು shivamoggaದಲ್ಲಿ ವಿಶೇಷವಾಗಿ ನಮ್ಮ ಸರ್ಕಾರದ ಅವಧಿಯಲ್ಲಿ ಪೂಜ್ಯ yadiyurappa ನವರು ಮುಖ್ಯಮಂತ್ರಿಗಳಿದ್ದಂಥ ಸಂದರ್ಭ ಇರ್ಬೋದು, ನಮ್ಮ ಗೌರವಾನ್ವಿತ ಪ್ರಧಾನಮಂತ್ರಿಗಳ ಸಹಕಾರದಿಂದ ಕೇಂದ್ರ ಸರ್ಕಾರದ ಕಣ್ಮುಂದಿಟ್ಕೊಂಡು ನಾ ತಂದಂಥ ಯೋಜನೆಗಳಿರ್ಬೋದು, shivamoggaದಲ್ಲಿ ಯಾವುದೇ ಎಜುಕೇಷನ್ ಇನ್ಸ್ಟಿಟ್ಯೂಷನ್ಸ್ಗಳು, ದೊಡ್ಡ ದೊಡ್ಡ ಇನ್ಸ್ಟಿಟ್ಯೂಷನ್ಸ್ಗಳು ಯಾವುದೂ ಕೂಡ ಇದ್ದಿದ್ದಿಲ್ಲ. ಎರಡು ಸಾವಿರದ ಎಂಟು ಒಂಬತ್ತು ಗೌರವಾನ್ವಿತ yadiyurappa ನವರು ರಾಜ್ಯದ ಮುಖ್ಯಮಂತ್ರಿಗಳಾದ ಮೇಲೆ shivamoggaಕ್ಕೆ ಮೆಡಿಕಲ್ ಕಾಲೇಜ್ ಬಂತು, shivamoggaಕ್ಕೆ ಅಗ್ರಿಕಲ್ಚರ್ ಹಾರ್ಟಿಕಲ್ಚರ್ ಯೂನಿವರ್ಸಿಟಿ ಆಯಿತು, ವೆಟರ್ನರಿ ಕಾಲೇಜ್ ಆಯಿತು, ಆಯುರ್ವೇದಿಕ್ ಕಾಲೇಜ್ ಆಯಿತು, ಆಯುರ್ವೇದಿಕ್ ಯೂನಿವರ್ಸಿಟಿ ಆಯಿತು. ಇದು ಒಂದು ಕಡೆಗೆ. ಕೇಂದ್ರದಿಂದ ಗೌರವಾನ್ವಿತ ನಮ್ಮ ಎನ್ ಡಿ ಎ ಸರ್ಕಾರದ ಸಹಕಾರದಿಂದ ನಾನು ಎಂ ಪಿ ಆಗ್ತಿದ್ದ ಮೊದಲೇ ಬಾರಿಗೆ ಕೇಂದ್ರೀಯ ವಿದ್ಯಾಲಯವನ್ನು ಇಲ್ಲಿಗೆ ತರುವಂಥ ಒಂದು ಪ್ರಯತ್ನ ಇತ್ತು. ಮತ್ತು ಪರ್ಮನೆಂಟ್ ಬಿಲ್ಡಿಂಗು ಕೂಡ ಇನ್ಫ್ರಾಸ್ಟ್ರಕ್ಚರ್ ಆಗಿ ಆಗಿದೆ ಈಗಾಗಲೇ. ಎರಡನೇದು ವಿಶೇಷವಾಗಿ ರಾಷ್ಟ್ರೀಯ ರಕ್ಷಾ ಯೂನಿವರ್ಸಿಟಿ ಇಡೀ ದ ಉತ್ತರ ಭಾರತದಲ್ಲಿ ಒಂದು ಗುಜರಾತಲ್ಲಿ ಉದ್ಘಾಟನೆ ಆಯಿತು. ಇಡೀ ದಕ್ಷಿಣ ಭಾರತದ ಕೇಂದ್ರ ಪರವಾಗಿ ನಮ್ಮ shivamoggaದಲ್ಲಿ ರಾಷ್ಟ್ರೀಯ ರಕ್ಷಾ ಯೂನಿವರ್ಸಿಟಿ ನಮ್ಮ shivamoggaದಲ್ಲಾಗಿದ್ದು ಒಂದು ಹೆಮ್ಮೆ ತರುವಂಥ ಒಂದು ವಿಚಾರ. ಮೂರನೇದು ರ್ಯಾಪಿಡ್ ಆ್ಯಕ್ಷನ್ ಫೋರ್ಸ್ ನಮ್ಮ bhadravathi ಲಿ ಸುಮಾರು ಎರಡು ಸಾವಿರಕ್ಕಿಂತ ಹೆಚ್ಚು ನಮ್ಮ ಬೆಟಾಲಿಯನ್ ಇರುವಂಥ ಒಂದು ದೊಡ್ಡ ಒಂದು ಕೇಂದ್ರ ಇವತ್ತು ನಮ್ಮ bhadravathi ಯಲ್ಲಿ ಆಗಿದೆ. ಇನ್ನು ರಿಗಾರ್ಡಿಂಗ್ ಹೆಲ್ತ್ ಸೆಕ್ಟರ್ಗೆ ಸಂಬಂಧಪಟ್ಟಂತೆ ದೊಡ್ಡ ಸಂಖ್ಯೆಯಲ್ಲಿ ಕಾರ್ಮಿಕರು ಇರುವಂಥ ಈ ಒಂದು ಕ್ಷೇತ್ರ shivamogga ಕ್ಷೇತ್ರದಲ್ಲಿ ಕಾರ್ಮಿಕರಿಗೋಸ್ಕರ E S I hospital hundred bed ಆಸ್ಪತ್ರೆ ನಮ್ಮಲ್ಲಿ ಈಗಾಗಲೇ ತನ್ನ ಕನ್ಸ್ಟ್ರಕ್ಷನ್ ಒಂದು ಹಂತಕ್ಕೆ ಬಂದಿದೆ, ನಮ್ಮ ಫಿನಿಶಿಂಗ್ ಸ್ಟೇಜಲ್ಲಿ ಇದೆ. ಇದು ಒಂದು. ಎರಡನೇದು ನಮ್ಮ ಕೇಂದ್ರ ಸರ್ಕಾರದ ನೌಕರರು, ನಿವೃತ್ತ ನೌಕರರು ಇರ್ಬೋದು, ಹಾಲಿ ಇರುವಂಥ ನೌಕರರು ಇರ್ಬೋದು, ಸೆಂಟ್ರಲ್ ಗೌರ್ಮೆಂಟ್ ಎಂಪ್ಲಾಯೀಸ್ ಏನಿದ್ದಾರೆ ಅವರಿಗೆ C G S C hospital ಅಂತ ಒಂದು ಕೊಡಲಿಕ್ಕೆ ಅವಕಾಶ ಇತ್ತು. ಅದು ಕೂಡ ಮೊನ್ನೆ shivamogga ನಮಗೆ ಅಧಿಕೃತವಾಗಿ ಸ್ಯಾಂಕ್ಷನ್ ಆಗಿದೆ. ಮತ್ತು ವಿಶೇಷವಾಗಿ ಇರುವಂಥ ಮೆಗನ್ ಹಾಸ್ಪಿಟ್ಲನ್ನು ತೌಸಂಡ್ ಬೆಡ್ ಆಗಿ ಕನ್ವರ್ಟ್ ಮಾಡಿದ್ದೇ ಇರ್ಬೋದು. ಇವತ್ತು ಜಿಲ್ಲೆಯಲ್ಲಿ ಸಾಕಷ್ಟು ಆಸ್ಪತ್ರೆಗಳಿಗೆ ಆದ್ಯತೆಯನ್ನು ಕೊಡುವಂಥ ಕೆಲಸಗಳಾಗಿದೆ. ಹಾಗಾಗಿ ಹೆಲ್ತ್ ಸೆಕ್ಟರಲ್ಲಿ ಏನು ನಮ್ಮ ಎಲ್ಲ ವರ್ಗದ ಜನರಿಗೆ ಏನು ಸರ್ವಿಸಸ್ ಸಿಗಬೇಕು ಅದು ನಮ್ಮ shivamogga ಕ್ಷೇತ್ರದಲ್ಲಿ ಸಿಗುವಂಥ ಪ್ರಯತ್ನಗಳಾಗಿದೆ. ಇದರಿಂದ ಹೆಲ್ತ್ ಆ್ಯಂಡ್ ಎಜುಕೇಷನ್ ಎರಡೂ ಕೂಡ ಆಗಿದೆ.
ಆದರೆ ಕೈಗಾರಿಕಾ ಕ್ಷೇತ್ರದಲ್ಲಿ ತುಂಬ ಕನಸುಗಳಿತ್ತು ನಿಮಗೆ, ಬಟ್ ಆ ನಿಟ್ಟಿನಲ್ಲಿ ಸಾಧನೆ ಆಗಿದೆ ಅಂತೇಳಿ ನಿಮ್ಗೆ ಅನಿಸ್ತಾ ಇದೆ. ಆದರೆ ಈಗ ವಿ ಎಸ್ ಎಲ್ ಆಗಿರ್ಬೋದು, ಎಂ ಪಿ ಎಮ್ ಆಗಿರ್ಬೋದು, ಅದರ ಸ್ಟೇಟಸ್ ಬೇರೆ, ಅದ್ರ ಜೊತೆಗೆ ಮತ್ತು ಬೇರೆ ಬೇರೆ ಥರದ ಅವಕಾಶಗಳೇನಿತ್ತು?
ಒಂದು ಎಂ ಪಿ ಎಮ್ ಇ ಸಂಬಂಧಪಟ್ಟಂತೆ ಸುಮಾರು ಇಪ್ಪತ್ತೆರಡು ಸಾವಿರ ಹೆಕ್ಟೇರ್ ಲ್ಯಾಂಡ್ ಫಾರ್ಟಿ ಫೈವ್ ಇಯರ್ಸ್ಗೆ ಲೀಸ್ ಮುಗಿದು ಹೋಗಿತ್ತು ಫಾರೆಸ್ಟ್ ಇಲಾಖೆಯಿಂದ. ಅದನ್ನು ಕೇಂದ್ರ ಸರ್ಕಾರಕ್ಕೆ ಕಳಿಸ್ಕೊಟ್ಟು ಮತ್ತೆ ಲೀಸನ್ನು ಫಾರ್ಟಿ ಫೈವ್ ಇಯರ್ಸ್ಗೆ ಮಾಡಿಸ್ಕೊಡೋಂಥ ಕೆಲಸವನ್ನು ಮಾಡಿದ್ದೀನಿ. ಏನಾದರೂ ಮಾಡಿ ಫ್ಯಾಕ್ಟ್ರಿ ಓಪನ್ ಮಾಡಬೇಕು ಅಂತ ಎಲ್ಲ ಪ್ರಯತ್ನಗಳನ್ನು ಮಾಡ್ತಾಯಿದ್ದೀನಿ. ಕೆಲವು ಕಂಡೀಷನ್ಸ್ಗಳಿಂದ ಯಾರೇ ಇನ್ವೆಸ್ಟರ್ಸ್ಗಳು ಬರ್ತಾಯಿಲ್ಲ, ಆದರೂ ನನ್ನ ಪ್ರಯತ್ನ ಮುಂದುವರೆದಿದೆ. ಇದು ಒಂದು. ಇನ್ನು ವಿ ಎಸ್ ಎಲ್ ಸಂಬಂಧಪಟ್ಟಂಗೆ ಡಿಸ್ಇನ್ವೆಸ್ಟ್ಮೆಂಟ್ ಲಿಸ್ಟಲ್ಲಿ ಇವತ್ತು ದೇಶದ ಅನೇಕ ನೂರಾರು ಕಂಪ್ನಿಗಳಲ್ಲಿ ನಮ್ಮ ವಿಶ್ವೇಶ್ವರಯ್ಯ ಐರನ್ ಸ್ಟೀಲ್ ಫ್ಯಾ ಇಂಡಸ್ಟ್ರಿ ಕೂಡ ಸೇರಿತು. ಆದರೆ ನಾನು ಇವತ್ತಿನವರೆಗೂ ಕೂಡ ಬೀಗ ಹಾಕ್ಲಿಕ್ಕೆ ನಾನು ಬಿಟ್ಟಿಲ್ಲ. ಆದರೆ ಮೊದಲೇ ಬಾರಿಗೆ ಗೌರವಾನ್ವಿತ ಗೃಹ ಸಚಿವರು ಬೈ ರೈಟಿಂಗ್ ಅಮಿತ್ ಶಾಜಿಯವರು ಇದನ್ನು ಇದಕ್ಕೆ ಸಂಬಂಧಪಟ್ಟಂತೆ ಏನಾಗಬೇಕು, ಅದನ್ನು ಬರುವಂಥ ದಿನದಲ್ಲಿ ಇದನ್ನು ಪುನಃಸ್ಥಾಪನೆ ಆಗಲಿಕ್ಕೆ ಏನೇನು ಆಗಬೇಕು ಅದಕ್ಕೆ ಗಮನ ಕೊಡಬೇಕು ಅಂತೇಳಿ ರೈಟಿಂಗಲ್ಲಿ ಗೌರವಾನ್ವಿತ ಜ್ಯೋತಿರಾದಿತ್ಯ ಸಿಂಧ್ಯಾ ಸ್ಟೀಲ್ ಮಿನಿಸ್ಟ್ರಿ ಏನಿದ್ದಾರೆ ಅವ್ರಿಗೆ ರೈಟಿಂಗಲ್ಲಿ ಪತ್ರ ಕೊಟ್ಟಿರೋದು. ಇದೊಂದು ಒಂದು ಒಳ್ಳೆಯ ಒಂದು ಹೋಪ್ ನಮಗೆ ಹೋಪ್ಸ್ ಇದೆ ಅಂತ ನಂಗೆ ಅನಿಸ್ತಾ ಇದೆ. ಇದು ಬಿಟ್ಟರೆ ಇವತ್ತು ಗಾರ್ಮೆಂಟ್ ಫ್ಯಾಕ್ಟ್ರಿ, ಅಗ್ರಿಕಲ್ಚರ್ ಸೆಕ್ಟರ್ ಬಿಟ್ಟರೆ ನೆಕ್ಸ್ಟ್ ಇರೋದೇ ಗಾರ್ಮೆಂಟ್ ಫ್ಯಾಕ್ಟ್ರಿ. ಇವತ್ತು ಅತ್ಯಂತ ಹೆಮ್ಮೆ ಹೇಳ್ತೀನಿ, ನಮ್ಮ ಅವಧಿಯಲ್ಲಿ ನಮ್ಮ shivamogga ದ ಮಾಚನಹಳ್ಳಿ ಆ ಗಾರ್ಮೆಂಟ್ ಫ್ಯಾಕ್ಟ್ರಿ ಯೂನಿಟಲ್ಲಿ ಸುಮಾರು ಒಂದು ಹತ್ತರಿಂದ ಹನ್ನೊಂದು ಸಾವಿರ ಜನ ಅಲ್ಲಿ ಉದ್ಯೋಗ ಸೃಷ್ಟಿಯಾಗಿದೆ. ಅದಾದಮೇಲೆ shivamogga ದಲ್ಲಿ ಸುಮಾರು ಒಂದು ಎರಡು ಮೂರು ನಾಲ್ಕೈದು ಸಾವಿರ ಜನರಿಗೆ ಉದ್ಯೋಗ ಸೃಷ್ಟಿಯಾಗಿದೆ. ಸಾಗರದಲ್ಲಿರುವಂಥ ಯೂನಿಟಲ್ಲಿ ಆರು ಐದಾರು ಸಾವಿರ ಜನ ಅಲ್ಲಿ ಉದ್ಯೋಗ ಮಾಡ್ತಾಯಿದ್ದಾರೆ. ಶಿಕಾರಿಪುರದಲ್ಲಿ ಆರು ಸಾವಿರ ಜನ ಉದ್ಯೋಗ ಮಾಡ್ತಾಯಿದ್ದಾರೆ. ಅಂದರೆ ಗಾರ್ಮೆಂಟ್ ಸೆಕ್ಟರ್ನಲ್ಲಿ ಒಂದು ವಿಶೇಷವಾದಂಥ ಒಂದು ಪ್ರಯತ್ನ ಆಗಿದೆ. ನನ್ನ ಆಸೆ ಇದೆ ಬರುವಂಥ ದಿನದಲ್ಲಿ ಈಗ ವಿಮಾನ ನಿಲ್ದಾಣ ಏನು ಮಾಡಿದ್ದೀವಿ, ಅದರ ಒಳಗಿರುವಂಥ ಎಂಟಿ ಪ್ಲೇಸಸ್ ಏನಿದೆಯಲ್ಲ ಅಲ್ಲಿ ಏರ್ಪೋರ್ಟ್ ಸಿಟಿ ಅಂತೇಳಿ ಅಲ್ಲಿ ನಿರ್ಮಾಣವನ್ನು ಮಾಡಿ ಅದ್ರ ಮುಖಾಂತರ ಸಾವಿರಾರು ಜನ ಉದ್ಯೋಗಿ ಉದ್ಯೋಗವನ್ನು ಸೃಷ್ಟಿ ಮಾಡ್ಬೋದಾ, ಮತ್ತು ಯುವಕರಿಗೆ ಸ್ಕಿಲ್ ಡೆವಲಪ್ಮೆಂಟಿಗೆ ಸಂಬಂಧಪಟ್ಟಂತೆ ಇನ್ನೂ ಹೆಚ್ಚಿನ ಒಂದು ಆದ್ಯತೆಯನ್ನು ಕೊಡ್ಬೋದಾ, ಮತ್ತು ವಿಶೇಷವಾಗಿ ಆರೋಗ್ಯದ ಒಂದು ರಕ್ಷಣೆಗೋಸ್ಕರ ಒಂದು ಆರೋಗ್ಯ ಸಂಸ್ಥೆಗಳನ್ನು ಇನ್ನೂ ಹೆಚ್ಚು ತರುವಂಥದ್ದಕ್ಕೆ ಏನಾದರೂ ಪ್ರಯತ್ನವನ್ನು ಮಾಡ್ಬೋದಾ, ಮತ್ತು ವಿಶೇಷವಾಗಿ ರಾಷ್ಟ್ರೀಯ ಮಹತ್ವದ ಒಂದು ಇನ್ಸ್ಟಿಟ್ಯೂಷನ್ಸ್ಗಳೇನಿದೆ, I I T ಇರ್ಬೋದು, I I M ಇರ್ಬೋದು, ಏಮ್ಸ್ ಇರ್ಬೋದು, ಈ ಥರ ಇನ್ಸ್ಟಿಟ್ಯೂಷನ್ಸ್ಗಳು ನಮ್ಮ ಕ್ಷೇತ್ರಕ್ಕೆ ತರ್ಬೋದಾ, ಇದಕ್ಕಲ್ಲೂ ಕೂಡ ಒಂದು ಚಿಂತನೆಯನ್ನು ಮಾಡ್ತಾಯಿದ್ದೀನಿ. ಸೊ ಬರುವಂಥ ಅವಧಿಯಲ್ಲಿ ಎಲ್ಲರ ಸಹಕಾರ ನನಗೆ ಸಿಗುತ್ತೆ, ಎಲ್ಲ ವಿಶ್ವಾಸದಿಂದ ತರುವಂಥ ಪ್ರಯತ್ನ ಮಾಡ್ತೀನಿ.
ಸಂಸದ ಬಿ ವೈ ರಾಘವೇಂದ್ರ ಅವರು ಆರೋಗ್ಯ, ಶಿಕ್ಷಣ ಹಾಗೂ ಕೈಗಾರಿಕೆ ಈ ವಿಷಯದಲ್ಲಿ ಮಾಡಿರ್ತಕ್ಕಂಥ ಕೆಲಸಗಳು ಮತ್ತು ಮುಂದೆ ಮಾಡಬೇಕಾದ ಕೆಲಸಗಳ ಬಗ್ಗೆಯೂ ಸಹ ಪ್ರಸ್ತಾಪ ಮಾಡಿದ್ದಾರೆ. ಸುದೀರ್ಘವಾಗಿ ನಮ್ಮ ಜೊತೆ ಮಾತಾಡಿದರೆ ಧನ್ಯವಾದಗಳು. ಮತ್ತೊಂದು ವಿಷಯದೊಂದಿಗೆ ನಾನು ನಿಮ್ಮೆದುರಿಗೆ ಬರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Kannada medium twenty four seven.